ಬಂದಿರೋನು ಹೆಂಗ್ ನಡೆಸ್ತಾನೆ? ನಮ್ಗೆ ಲಾಭ ಸಿಗ್ತಾ ಇಲ್ಲ, ನಮ್ಗೆ ಖರ್ಚು ವೆಚ್ಚ ಜಾಸ್ತಿ ಆಗ್ತಾ ಐತೆ. ಹೊರಗಡೆ ಬಂದ ಮೇಲೆ ಅವ್ನು ಹೆಂಗಪ್ಪ ಲಾಭ ಸಿಗುತ್ತೆ? ಏನ್ರಪ್ಪ, ಮನೆ ಓನರ್ ನಾನು, ನಮ್ಮ ಮನೆ ಒಳಗೆ ಓನರ್ ಆಗಿತ್ತು, ಮನೆ ಬಾಡಿಗೆ ಕೊಡಲ್ಲ, ನಾವು ಏನು ಕೊಡಲ್ಲ, ಸವಲತ್ತುಗಳೆಲ್ಲ ನಮ್ಮವೇ. ನಮ್ಗೆ ಲಾಭ ಸಿಗಲ್ಲ, ಹೊರಗಡೆಯಿಂದ ಬಂದಿರೋರಿಗೆ ಲಾಭ ಸಿಗ್ತವೆ ಅಂದ್ರೆ ಏನ್ ಹೇಳ್ತಾರೆ ಹೇಳಿ ಮತ್ತೆ?
ಸರ್, ನಾವು ನಾಲ್ಕೈದು ಸರ್, ನಾಲ್ಕೈದು ವಿಚಾರ ಬುಕ್ಸ್ ಈಗ ಹೋದ್ರು ಸರ್. ಇವತ್ತು ತನಕ ಅವ್ರಿಗೆ ಒಂದು ನೋಟಿಸ್ ಕೊಡಿ, ಬೇರೆ ವಿಚಾರ. ಅವನೊಬ್ಬ ಫೋರ್ ಟ್ವೆಂಟಿ ಕೆಲಸ ಮಾಡಿ ನಿಮ್ಮ ಈ ರೀತಿ ಫೇಕ್ ಡಾಕ್ಯುಮೆಂಟ್ ಕೊಟ್ಟಾರೆ ಅಂದಾಗ ಅವ್ರ ಮೇಲೆ ಆಕ್ಷನ್ ಆಗ್ಬೇಕಾ ಬೇಡವಾ?
ಅದು ವಿಷಯ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟ್ ಕೋರ್ಟ್ ಕಾಂತಿ ಏಜೆನ್ಸಿ ಅವರು ಕೋರ್ಟ್ ಆದೇಶದ ಪ್ರಕಾರ ಅಷ್ಟೇ ನಾವು ನಡ್ಕೊಂಡಿದ್ದೀವಿ.
ಯಾವ್ದು ಸರ್? ಕೋರ್ಟ್ ಎಂಟ್ರಿ ಮಾಡ್ರಿ ಏನ್ ಮಾಡಿಲ್ಲ ಸರ್? ಇಲ್ಲ ಸರ್, ಇದಕ್ಕೇನು ಕೋರ್ಟ್ ಆರ್ಡರ್ ನೀವು ಆಕ್ಷನ್ ತಗೋಬಾರ್ದಂತ ಕೋರ್ಟ್ ಆರ್ಡರ್ ಆಗಿದ್ಯಾ?
ನ್ಯಾಯಾಲಯ ಆದೇಶ, ಹೌದು, ನ್ಯಾಯಾಲಯ ಆದೇಶ ಅವ್ರಿಗೆ ಏನು ಕೊಡ್ಬೇಕು ನಾವು ಕೊಟ್ಟಿದ್ದೀವಿ.
ಅಲ್ಲಲ್ಲ ಸರ್, ಅದಲ್ಲ ಸರ್, ನಾವು ಕೇಳ್ತೀವಿ ಅವನ ಮೇಲೆ ಏನು ಆಕ್ಷನ್ ತಗೋಬೇಡಿ ಅಂತ
ಈಗ ಅವನು ನಮ್ಮ ಹತ್ರ ಇಲ್ಲ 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 ಇಲ್ಲ, ನಾವು ಬಿಟ್ಟೋಗಿದ್ದಾನೆ ಅವನು.
ಸರ್. ಅದಲ್ಲ ಸರ್, ಈಗ ತಪ್ಪು ಮಾಡಿ ಹೋಗಿದಾನಲ್ಲ ಅವ್ನು ನಿಮ್ಮ ಹತ್ರ, ನೀವು ಹಂಗನ್ಬಿಟ್ರೆ ಹಂಗೆ ಸರ್?
ಅದು ನನ್ನ ಪೀರಿಯಡ್ ಅಲ್ಲಿ ಆಗಿಲ್ಲ, ಅವ್ರು ಮಾಡೋದಿಲ್ಲ. ನೆಕ್ಸ್ಟ್ ಮತ್ತೆ ಅಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಅವ್ರು ಈಗ ಈಗ ನಮ್ಮ ಇದರಲ್ಲಿ ಇಲ್ಲ ಇಲ್ಲ ಅವನು.
ಈಗ ನನ್ನ ಪೀರಿಯಡ್ ಅಲ್ಲ ಅಂತ ಅಂದ್ಬಿಟ್ರೆ ಕಾಲೇಜಲ್ಲ ಜವಾಬ್ದಾರಿ ಇದಕ್ಕೆ ಸರ್. ಅದಲ್ಲ ನಿಮ್ಗೆ ಸರ್, ಈಗ
ಈಗ ನಮ್ಮ ಪೀರಿಯಡ್ ಅಲ್ಲಿ ಏನಾರು ಆಗಿದ್ರೆ ನಾನು ಅವ್ರ ಬಗ್ಗೆ ಸೂಕ್ತ ಕ್ರಮ ಅಥವಾ ಅವ್ರ ಬಗ್ಗೆ ಹಂಗಲ್ಲ ಅಲ್ಲ, ಅವ್ರು ಅವ್ರಿಗೆಲ್ಲ ಈಗ ಟೋಟಲಿ ಅವ್ರು ತೆಗೆದಾಕ್ಬಿಟ್ಟಿದ್ದೀವಲ್ಲ,
ಸರ್ ನಾಳೆ ಒಬ್ಬ ಡೈರೆಕ್ಟರ್ ಹೇಳ್ತಾರೆ ಬಂದು ನನ್ನ ಪೀರಿಯಡ್ ಅಲ್ಲಿ ಆಗಿಲ್ಲ ಇದು ಅಂತ ಹೇಳ್ತಾರೆ ಅವನು.
ಸರ್, ಈಗ ಹಿಂದೆ ಏನು ಫೀಲ್ಡ್ ಅಲ್ಲಿ ಆಗಿದ್ರೆ, ಅವ್ಯವಹಾರ ಆಗಿದ್ರೆ,
ಹಂಗಲ್ಲ.
ಕ್ರಮ ತಗೋಬಾರ್ದು ಅಂತಿದ್ಯಾ
ದಾಖಲಾಗಿದ್ರೆ ಕ್ರಮ ತಗೋಬಾರ್ದು ಅಂತಿದ್ಯಾ?
ಇದು ಇದು ನೋಡಿ, ನ್ಯಾಯಾಲಯದಲ್ಲಿದೆ ಪ್ರಕರಣ, ನ್ಯಾಯಾಲಯದಿಂದ ಬಂದಿದೆ ಪ್ರಕರಣ,
ಆಮೇಲೆ ನೀವು ನೋಡಿ, ಇಷ್ಟು ಜನ ಇಲ್ಲಿ ಕೇಳಿ ಸರ್, ಒಂದ್ ನಿಮಿಷ ನಿಲ್ಸಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ರೀ ಸರ್.
ಸರ್?
ನ್ಯಾಯಾಲಯದಿಂದ ಬಂದಿದೆ.
ಬಿಜೆಪಿ ಸರ್ಕಾರದಲ್ಲಿ ಅಲ್ಲ ಸರ್.
ಅವಾಗಿಂದ ನೀವು ನೋಡ್ತಾ ಇದ್ರಿ, ಮಾಧ್ಯಮ ಇದೆ ಇಲ್ಲಿ, ಇಷ್ಟು ಜನ ಮಾತಾಡ್ತಾವ್ರೆ ಸರ್.
ಸರ್, ಈಗ ಅಲ್ಲ, ಒಂದು ನಿಮಿಷ ಅಲ್ಲ ಅಲ್ಲ
ನೀವು ರೈಟಿಂಗ್ ಅಲ್ಲಿ ಇಟ್ಕೊ ಬಂದು ಹೋರಾಟಗಾರ ಇರ್ರಿ, ಒಂದ್ ನಿಮಿಷ ಇರ್ರಿ.
ಏ ಇಲ್ಲ, ಅವ್ರು ಕೇಳ್ತಾರೆ ಸರಿ ಅದು.
ಅಷ್ಟೊಂದು ಅಷ್ಟಿನಿಂದ ನೋಡ್ರಿ, ಸಂಘಟನೆಯವರು ಎಚ್ಚರಿಕೆ ಕೊಟ್ಟಿದ್ದಾರೆ
ಅಧಿಕಾರಿ ಎಷ್ಟಿದೆ ಅಷ್ಟೇ ಇರ್ತದೆ, ನಮ್ಗೆ ಎಲ್ಲ ಅಧಿಕಾರ ನನಗಿಲ್ಲ. ಅಧಿಕಾರ ನಮ್ಗಿಂತ ಹೈಯರ್ ಅಧಿಕಾರಿಗಳಿದ್ದಾರೆ.
ಸರ್.
ಅಲ್ಲ ಸರ್, ಕ್ರಮ ತಗೋಬಾರ್ದು ಅಂತಿದ್ಯಾ?
ಡೈರೆಕ್ಟ್ ಒಂದ್ ನಿಮಿಷ ನೋಡಿ ನಾಗಣ್ಣವ್ರೆ,
ಕ್ರಮ ತಗೋಬಾರ್ದು ಅಂತ ಇದೆಯಾ?
ಸರ್, ನೀವು
ನಾಗಣ್ಣವ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ನೋಡ್ರಿ.
ಏನು ಕ್ರಮ ತಗೊಳ್ಳೋದು ಅವರಿಗೆಲ್ಲ
ಮಾತಾಡಿರಿ.
ಅವಾಗಿಂದ ರೈಟಿಂಗ್ ಅಲ್ಲಿ ಪಟ್ಟಿ ಮಾಡ್ಕೊ
ಬ್ಲಾಕ್ ಲಿಸ್ಟ್ ಮಾಡಕ್ ಶಿಫಾರಸ್ ಮಾಡಿದ್ರ ನೀವು?
ಬ್ಲಾಕ್ ಲಿಸ್ಟ್ ಮಾಡೋಣ, ಕೊಡೋಣ,
ಬಂದಿದ್ದಾರೆ ಸಮಸ್ಯೆಗಳನ್ನ.
ಅಲ್ಲ, ಕೊಡೋಣಲ್ಲ ಸರ್, ಬ್ಲಾಕ್ ಲಿಸ್ಟ್ ಮಾಡಕ್ ಶಿಫಾರಸ್ ಮಾಡಿ ನೀವು.
ಇವರು ಜವಾಬ್ದಾರಿ ಇರ್ತಕ್ಕಂಥವ್ರು ನಾಗಣ್ಣವ್ರೆ, ಒಂದ್ ನಿಮಿಷ.
ಆಯ್ತು ಆಯ್ತು
ಇವರು ಜವಾಬ್ದಾರಿ ಇರ್ತಕ್ಕಂಥ ಡೈರೆಕ್ಟ್ರು, ಅಡ್ಮಿನಿಸ್ಟ್ರೇಟಿವ್ ಇವ್ರ ವ್ಯಾಪ್ತಿಗೆ ಬರ್ತದೆ. ಸಮಸ್ಯೆ ಏನು ಅಂತ ಸಮಸ್ಯೆ ಹೋರಾಟಗಾರರು ಇಲ್ಲಿ ಸಂಘಟನೆಯವರು ಪಟ್ಟಿ ಮಾಡ್ಕೊಂಡು ಬಂದು ಪ್ರಶ್ನೆ ಕೇಳ್ತಾ ಇದಾರೆ, ಎಚ್ಚರಿಕೆ ಕೊಟ್ಟು ಹೋಗಿದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಕರಪತ್ರ ವಿತರಣೆ ಮಾಡಿದ್ದಾರೆ. ಇವರು ಬಂದ ಪುಟ್ಟ ಹೋದ ಪುಟ್ಟ ಅಂತ ಖಾಲಿ ಕೈಲಿ ಬಂದ್ಬಿಟ್ಟು ನಾನು ಅಲ್ಲಿ ಬರ್ತಿದ್ದೀನಿ, ಹೇಳಿದ್ದೀನಿ, ಕ್ರಮ ತಕೊಂಡಿದ್ದೀನಿ, ಎಚ್ಚರಿಕೆ ಕೊಟ್ಟಿದ್ದೀನಿ. ಸರ್, ನಮ್ದು ಲಿಖಿತ ಸಂವಿಧಾನದ ವ್ಯವಸ್ಥೆ ಇರೋದು. ನೀವು ಒಂದು ದೂರ ಬಂದ್ರೆ, ನಿಮ್ಮ ಮೌಖಿಕವಾಗಿ ನಿಮ್ಗೆ ಗಮನಕ್ಕೆ ಬಂದ್ರೆ ನೀವು ಸಂಬಂಧಪಟ್ಟವ್ರಿಗೆ ನೋಟಿಸ್ ಮಾಡಬೇಕು. ಯಾವುದು ಮೆಡಿಕಲ್ ತೆಗಿತಾ ಇಲ್ಲ ಅಂತ ಹೇಳಿದ್ರು ನಾಗಣ್ಣವರು, ನೀವು ಅವ್ರಿಗೆ ನೋಟಿಸ್ ಮಾಡ್ಬೇಕಾಗಿತ್ತು. ಕೊಟ್ಟಿದ್ದೀರಾ ನೋಡಪ್ಪ, ನಾನು ನೋಟಿಸ್ ಕೊಟ್ಟಿದ್ದೀನಿ ಅಂತ ಡಿಸ್ಪ್ಲೇ ಮಾಡ್ಬೇಕಿಲ್ಲಿ, ಹೇಳ್ಬೇಕಿಂತ ಡೇಟಲ್ಲಿ ನಾನು ಇವ್ರಿಗೆ ನೋಟಿಸ್ ಮಾಡಿದ್ದೀನಿ, ಒಂದು ವಾರದಲ್ಲಿ ನನಗೆ ಇದು ಕ್ರಮ ಸರೋಗ್ಲಿಲ್ಲ ಅಂದ್ರೆ ಮತ್ತೆ ನಾನು ಕ್ರಮಕ್ಕೆ ಮುಂದಿನ ಕ್ರಮ ತಗೋತೀನಿ ಅಂತ ಹೇಳಿ ಮಾಡ್ಬೇಕು.
ಆಯ್ತು, ಮಾಡೋಣ ಕೊಡಿ, ಮಾಡ್ತೀನಿ, ಮಾಡೋದಲ್ಲ ಮಾಡ್ತೀನಿ.
ಸಂಘಟನೆಯವ್ರಿಗೆ ಹೇಳಿದ್ರು ಕೇಳಿ ಸ್ವಾಮಿ, ಮಾಡೋದಲ್ಲ ಸ್ವಾಮಿ, ನೀವು ಏನಿಲ್ಲ ಬರ್ಬರ್ಲೆ ಬಂದ್ಬಿಟ್ಟು ಏನ್ ಹೇಳೋದು ನೀವು?
ಯಾವಾಗ ಸರ್ ಮಾಡೋದು? ಹಾ,
ಎಲ್ಲ ಓರಲ್ ಆನ್ಸರ್ ಮಾಡ್ರೆ ಹೆಂಗೆ ಸರ್?
ಯಾವಾಗ ಮಾಡೋದು?
ಇಲ್ಲೇನು ಮಾಡೋರ್ ಕೆಲಸ ಇಲ್ವಾ ಸ್ವಾಮಿ?
ಜಿಲ್ಲಾಧಿಕಾರಿಗಳು ಬರ್ಲಿ ಅನ್ನೋದು ಅದಕ್ಕೇನೆ ಸರ್, ಜಿಲ್ಲಾಧಿಕಾರಿಗಳು ಬಂದ್ರು
ಮಾಡಬೇಕು.
ನೋಡಿ, ಜವಾಬ್ದಾರಿ ಇದೆ, ಸರ್ಕಾರ ಸಂಬಳ ಕೊಡುತ್ತೆ
ಗೊತ್ತಾಗೋದು
ಜವಾಬ್ದಾರಿ ಕೆಲಸ ಮಾತಾಡ್ಬೇಕು ನೀವು.
ಸ್ವಾಮಿ, ಜವಾಬ್ದಾರಿ ಇದೆ, ಕೆಲಸ ಮಾಡಿ.
ಈಗ ನೋಡ್ರಪ್ಪ, ಈಗ ಒಂದೇ ವಿಚಾರ ಸ್ವಾಮಿ, ನಾವು ಈಗ ನೀವು ಮಾಡ್ತೀವಿ ನೋಡ್ತೀವಿ ಬೇಕಾಗಿಲ್ಲ.
ಬಂದು ಖಾಲಿ ಮಾತಾಡಿದ್ರೆ ಏನ್ ಪ್ರಯೋಜನ ಅದು?
ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ಮೆಡಿಕಲ್ ಸ್ಟೋರ್ ಓಪನ್ ಆಗ್ಬೇಕಾಗಿರುತ್ತೆ.
ಮಾಡಬೇಕು, ಮಾಡ್ತೀನಿ ಅಂದ್ರಲ್ಲ, ಮಾಡಬೇಕು, ಆಯ್ತು ಬಿಡಿ,
ಮಾಡಿ ತೋರಿಸಿ ಮಾತಾಡಿ.
ಅಲ್ಲ ಸ್ವಾಮಿ, ನಾವೀಗ ಎಂ ಎಲ್ ಎ ಬಂದಾಗ, ಏ ಇರಪ್ಪ ಸುಮ್ನೆ, ಏ ಸ್ವಾಮಿ, ಎಂ ಎಲ್ ಎ ಬಂದಾಗ ನಾವು
ಏ, ಇಷ್ಟೊಂದು ಅರ್ಜೆಂಟ್ ಯಾತಕ್ಕೆ ಯಾತಕ್ಕೆ ಅರ್ಜೆಂಟ್ ಮಾಡ್ತಾ ಇದ್ರಿ ನೀವೀಗ?
ನಾವು ಬಂದಿರೋದು ವೀಕ್ಷರಿಕೆ ಅಲ್ವಾ ಸರ್?
ಕೇಳ್ಕೊಂಡಿದ್ದೀವಿ ನಿಮ್ನ, ಏನಂತ ಕೇಳಿದೀವಿ ಸ್ವಾಮಿ?
ನಾವು ಬಂದಿರೋದು ವೀಕ್ಷರಿಕೆ ಅಲ್ವಾ?
ಸುಮ್ನೆ ಎಲ್ರು
ಇಲ್ಲಿವರೆಗೂ ಕೂಡ ನೀವು ಯಾಕೆ ಮಾಡಿಲ್ಲ?
ಮೀಟಿಂಗ್ ಮೀಟಿಂಗ್ ಹೆಂಗೆ ಸರ್?
ಅವ್ರೇನಾರ ನಿಮ್ಗೆ ಏನಾರ ಅಡ್ಡ
ಏನ್
ಏನಿಲ್ಲ.
ಅವ್ರು ಏನಾರ ಹೇಳಿ, ನಾವು ಬರ್ತೀವಿ ನಿಮ್ ಪರವಾಗಿ. ನಾವ್ ಹೆಣ ಬಿಟ್ಟು ಕರೀವಿ, ನಿಮ್ ಪರವಾಗಿ ನಿಂತ್ಕೊತೀವಿ ನಾವು.
ಇಲ್ಲ ಸರ್, ಸರ್ ಇಲ್ಲ ಇಲ್ಲ
ಯಾಕೆ ಮಾಡ್ತಾ ಇಲ್ಲ ನೀವು? ಏನು ಸ್ವಾಮಿ, ಟ್ವೆಂಟಿ ಬೈ ನೀವು ಹೇಳ್ಬೇಕು, ನಮ್ಗೆ ಒಪ್ಪಿಗೆ, ನಾವು ಮಾಡ್ಕೊಡ್ತೀವಿ ಅಂತೇಳಿ.
ಈಗ ನಾ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಈಗ ಮಾಡ್ತೀನಿ ಬಿಡ್ರಿ,
ಮಾಡ್ ಮಾಡ್ಕೊಡ್ಬೇಕು. ಯಾಕೆಂದ್ರೆ
ನೋಟಿಸ್ ಜಾರಿ ಮಾಡ್ರಿ.
ನಾನ್ ಮಾಡ್ಕೊಡ್ತೀನಿ ಅಂತ
ನಾವು ಮಾಡ್ತಾ ಇಲ್ಲ, ಮಾಡ್ಕೊಡ್ಬೇಕು ನೀವು.
ಸರ್ ಇಲ್ಲ ಇಲ್ಲ ನೀವು
ಹೇಳಿದ್ನಲ್ಲ,
ನಾವು ಕೇಳ್ತಾ ಇರೋದು ಬಡವರ ಪರವಾಗಿ
ಒಂದ್ ನಿಮಿಷ
ಗುತ್ತಿಗೆದಾರನ ಬ್ಲಾಕ್ ಲಿಸ್ಟ್ ಹಾಕ್ಬೇಕು.
ಸ್ವಾಮಿ. ನಾವೇ
ಹಲೋ,
ನೋಟಿಸ್
ನಿಮ್ಮ ನಿಮ್
ನಾನ್ ಮಾಡ್ಕೊಡ್ತೀನಿ
ಮಾಡಿ.
ಜೊತೆ ನಿಮ್ಮ
ಬಿಡಪ್ಪ.
ಒಂದ್ ನಿಮಿಷ ಇಲ್ಲ, ಒಂದ್ ನಿಮಿಷ ಇಲ್ಲ, ಒಂದ್ ನಿಮಿಷ ಇರಿ.
ವಿರುದ್ಧವಾಗಿ ನಾವಿಲ್ಲ ಹೋಯ್ತಾ ಇಲ್ಲ. ನಾವು ನಾವು ಬಡವರ ಪರವಾಗಿ ಮಾಡ್ತಾ ಇರೋದು.
ಸರ್ ಈಗ ಅಲ್ಲ ಸರ್, ಅಲ್ಲ ಸರ್, ಈಗ ನಾವು ಪ್ರಶ್ನೆ ಇರೋದು ಕೊರೋನಾ ಹಗರಣ ಆಗಿದ್ದು ಬಿಜೆಪಿ ಸರ್ಕಾರದಲ್ಲಿ, ಕಾಂಗ್ರೆಸ್ ಕ್ರಮ ತಗೋತಾ ಇಲ್ವಾ? ಕ್ರಮ ತಗೋತಾ ಇಲ್ವಾ?
ಈ ಕ್ರಮ ತಗೋ.
ನಾವು ನಾವು ಕೇಳೋದು ಸರ್ ಈಗ. ಇಲ್ಲ ಸರ್, ಈಗ ಒಂದ್ ನಿಮಿಷ ಸರ್, ಈಗ ನಿಮ್ಗೆ ನಿಮ್ಗೆ ಅವ್ರು ವರ್ಕ್ ಆಯ್ತಲ್ಲ ಬಿಡಿ, ಅವ್ರು ನಿಮ್ಮವರು ಹಾಫ್ ಹಂಡ್ರೆಡ್ ಮಾಡ್ತಾರೆ ಕೂತ್ಕೊಂಡು.
ಈ ಕಾನೂನು, ಒಂದ್ ನಿಮಿಷ, ಒಂದ್ ನಿಮಿಷ, ಕಾನೂನು ಪ್ರಕಾರ ಕಾನೂನು ಪ್ರಕಾರ
ಸ್ವಲ್ಪ ಹಿಂದೆ ಹಿಂದ್ಗಡೆ.
ಡೈರೆಕ್ಟರ್ ಬಂದ್ರು ಕೂಡ ಅವ್ರಿಗೆ ಯಾವ ನಿಗಾ ಇಲ್ಲ, ಅವ್ರಿಗೆ ಯಾವ ನಿಗಾ ಇಲ್ಲ ಅವ್ರಿಗೆ.
ಆಮೇಲೆ ಅಲ್ಲ, ಈಗ ಒಂದ್ ನಿಮಿಷ ಹೇಳ್ತೀನಿ. ಕಾನೂನು ಪ್ರಕಾರ ಏನಾಗುತ್ತೋ ಅದು ಕ್ರಮ ತಗೋಬೇಕಲ್ಲ, ತಗೋಬೇಕು.
ಅಲ್ಲ ನೋಟಿಸ್ ಅಲ್ಲ ಸರ್, ನೀವು ಅಲ್ಲ ಸರ್, ಈಗ ನೀವು
ನೋಟಿಸ್ ಮಾಡ್ತೀನಿ.
ಸರಿ, ಯಾವಾಗ ತಗೋದು? ಎಷ್ಟು ದಿನ ಆಗಿಲ್ ಕೊಟ್ಟಿ
ಇರಿ, ಒಂದ್ ನಿಮಿಷ, ಈಗ
ಈಗ ಒ ಪಿ ಡಿ ಟೈಮ್ನ ಎಕ್ಸ್ಟೆಂಡ್
ಅವರು?
ನೀವು ಒಂದ್ ನಿಮಿಷ, ದಯವಿಟ್ಟು ಆಗೋದು
ಮಾಡಕ್ಕಾಗಲ್ವಾ ಸರ್?
ಇಲ್ಲ, ನಾವು ಒಂದು ಬಿಗಿ ಇಟ್ಕೊಂಡಾರ ಅದನ್ನ ಕೇಳಿರೋ.
ಬೇಡ, ಒಂದ್ ಹೇಳಿ ದಯವಿಟ್ಟು ಅಣ್ಣ, ಇರಿ ಇರಿ, ಒಂದ್ ನಿಮಿಷ ನಿಮಿಷ ಅಣ್ಣ ಅಣ್ಣ ಸರ್, ಈಗ ಸರ್
ಮೆಡಿಕಲ್
O P D time clear
ಒಂದು ಮುದ್ದೇಗೌಡ್ರೆ ಮುದ್ದೇಗೌಡ್ರೆ ಒಂದ್ ನಿಮಿಷ ಈಗ
ಮೂರು ಮುಕ್ಕಾಲ್ಗೆ ಹೊಂಟೋಗ್ಬಿಡ್ತಾರೆ. ಇಲ್ಲಿ ಒಬ್ಬ ಬಡವ ಬರ್ತಾನೆ, ಇಲ್ಲಿ ಚೀಟಿ ಬರ್ತಾನೆ ಇಲ್ಲ
ಅಲ್ಲಿ ಎಮರ್ಜೆನ್ಸಿ ಡ್ಯೂಟಿ ಇದ್ರೆ
ಹಲೋ
ಸರ್. ಎಮರ್ಜೆನ್ಸಿಗೆ ಹೋದ್ರೆ ಅವ್ರು ಏನ್ ಹೇಳ್ತಾರೆ ಸರ್?
ನಿಮಗೆ ಫಸ್ಟ್ ನೀವು ಒಬ್ಬರೇ
ಈಗ ಎಮರ್ಜೆನ್ಸಿಗೆ ಹೋದ್ರೆ ಮಾತ್ರ
ಮುದ್ದೇಗೌಡ್ರೆ ಮುದ್ದೇಗೌಡ್ರೆ ಅರ್ಥ ಆಯ್ತಲ್ಲ ವಿಚಾರ ಕೇಳಿ ಸರ್.
ಬಂದ್ರೆ ನೋಡ್ರಿ, ನೀವು ಒಬ್ಬರೇ ಬಂದ್ರೆ ನಿಮ್ಗೆ ನೂರು ಕ್ವಶನ್ ಆನ್ಸರ್.
ಈಗ ಒಂದು ಸರ್ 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 ಈಗ ಒಂದು ನಿಮಿಷ ಸರ್,
ಬನ್ನಿ, ನನ್ನ
ಬರ್ತೀವಿ, ಖಂಡಿತ ಬರ್ತೀವಿ.
ಈಗ ಇರಿ ಸರ್, ಈಗ ಒಂದು ವಿಷಯ ನಿಮ್ಗೆ ಸರ್, ಈಗ ಎರಡು ಎರಡು ಏಜೆನ್ಸಿಗಳು ಏನು ಅಕ್ರಮ ಮಾಡಿ ಹೋಗಿದ್ದಾರೆ, ನಿಮಗೆ ಅವರು ಜಿ ಎಸ್ ಟಿನೂ ಪೇ ಮಾಡಿಲ್ಲ ಮತ್ತೊಂದು ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದೀವಿ.
ನಿಮ್ದೆಲ್ಲ ಪ್ರಾಬ್ಲಮ್
ನೀವು ನೋಟಿಸ್ ಮಾಡಿ ಅವ್ರಿಗೆ ಪೇ ಅಲ್ಲ, ಯಾರು ಏನ್ ಆಕ್ಷನ್ ತಗೊಂಡಿದ್ದೀರಿ?
ನೋಟಿಸ್ ಮಾಡಿದ್ದೇವೆ.
ಆಕ್ಷನ್ ಏನ್ ತಗೊಂಡಿದ್ರಿ?
ಆಕ್ಷನ್ ನೋಟಿಸ್ ಮಾಡಿ ಅವ್ರನ್ನ ಲೆಟರ್ ತಗೊಂಡಿದ್ದೇವೆ.
ನೋಟಿಸ್ ಅಲ್ಲ ಸರ್, ಈಗ ಈಗ ಹತ್ತು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಚೀಟಿ ಕೊಡಲ್ಲ ಅವ್ರಿಗೆ.
ನೀವು ಬನ್ನಿ,
ಹನ್ನೆರಡು ಲಕ್ಷ ಹೆಂಗ್ ಕೊಡ್ತೀರಿ ಸರ್ ನೀವು? ಒಬ್ಬ ಖಾಸಗಿ ಕಂಪನಿಗೆ ರೂಲ್ಸ್ ವೈಲೇಟ್ ಮಾಡಿ ಹನ್ನೆರಡು ಲಕ್ಷ ಹೆಂಗ್ ಕೊಡ್ತೀರಿ?
ಆ ಸಂಬಂಧಪಟ್ಟ ಇವರು ಕ್ಲರ್ಕು ಅವ್ರು ಇನ್ನೂ ಕೆಲಸ ಮಾಡ್ತಾರೆ.
ಹಾ, ಒಂದು ನೋಟಿಸ್ ಮಾಡಿದಿರಾ ಅವ್ನಿಗೆ? ಕ್ಲರ್ಕ್ ಒಂದು ನೋಟಿಸ್ ಮಾಡಿದಿರಾ?
ಅವತ್ ಮಾಡಿರೋದು ಮೋಸ ಅವಳು.
ಯಾಕಪ್ಪ ನೀ ಈ ಕೆಲಸ ಮಾಡಿದೆ ಅಂತ ನೋಟಿಸ್ ಮಾಡಿದ್ರೆ ಈ ತನಕ ಮಾಡಿಲ್ಲ.
ನೋಟಿಸ್ ಕೊಟ್ಟಿದ್ದೇವೆ.
ಯಾರಿಗೆ ಸರ್? ಎಲ್ಲಿ ಕೊಟ್ಟಿದ್ದೀರಿ ಸರ್? ಎಲ್ಲಿ ಸರ್? ಎಲ್ಲ ಅವಾಗ ಇವರೆಲ್ಲ ಹೇಳ್ತೀರಿ ಸರ್. ಒಂದ್ ಅಲ್ಲ ಸರ್, ಸರ್ ಒಂದೇ ವಿಚಾರ, ನಿಮ್ಮ ಇಲ್ಲಿ ಯಾವುದು ನಗದು ವಿಭಾಗದಲ್ಲಿ ಅಕ್ರಮ ಆಗಿದೆ, ದೂರ್ ಕೊಟ್ಟಿದ್ವಿ.
ಇಲ್ಲ, ಬನ್ನಿ ಸರ್, ಬನ್ನಿ. ಅದು ಹೇಳಿದ್ರು, ನಿಮ್ಮ ಪಕ್ಕದಲ್ಲಿ ನಡೀತದೆ, ತನಿಖೆ ನಡೀತಾ ಇದೆ.
ಅಲ್ಲ ಇದೆ ಸರ್, ನಾವು ಅಲ್ಲ ಸರ್, ಡಿ ಸಿ ಯಾಕೆ ಬರ್ಬೇಕು?
ಅಧ್ಯಕ್ಷ ಹಿಂದೆ ನಾವು ನಿಮ್ಮಿಂದೆ ನಾವು ಈಗ ಬಂದು ತಗ್ಸಿದ್ವಿ.
ನೀವು ಆಕ್ಷನ್ ತಗೊಳ್ಳಿ ಸರ್, ನೀವು ವಿಚಾರಕ್ಕೆ ಡಿ ಸಿ ಬಂದು ತನಿಖೆ ಮಾಡಿ ಅಂತ ಹೇಳ್ಬೇಕು ಸರ್. ಸರ್ ಈಗ ಫೈನಾನ್ಷಿಯಲ್ ಲಾಸ್ ಆಗಿದೆ ಸರ್, ನಾನು ಹೇಳ್ತಾ ಇದ್ದೀನಿ ಒಂದು ಕೋಟಿ ನಷ್ಟ ಆಗಿದೆ.
ಆ ದುಡ್ಡು ಯಾರು ಕಟ್ಟೋರು?
ನೋಡ್ರಪ್ಪ, ಇಲ್ಲಿ ಇಲ್ಲಿ ಇರ್ತಕ್ಕಂಥ ಯಾರು ಇಲ್ಲಿ ನಗದು ವಿಭಾಗ ಬಿಲ್ ಕಟ್ತಾರಲ್ಲ ಅಲ್ಲಿ, ಅವರೇ ಫ್ರೀ ಬರ್ದು ಫ್ರೀ ಬರ್ದು.